ಯಾತಕ್ಕಾಗಿ ಹೋರಾಟ? ಕಾನೂನಂತೆ ಕಾನೂನು.
ನಮ್ಮ ಪರಿಸ್ಥಿತಿ ಬೀದಿ ಪಾಲಾಗೈತ್ರಿ, ನಮ್ದು ಏನೂ ಇಲ್ಲ.
ಏನು ನಮ್ಗೆ ಜಮೀನು ಕೊಡ್ಲಂಗಿದ್ರೆ ಅವ್ರ ಮನೆ ಮುಂದ್ಗಡೆನೆ ವಿಷ ತಗೊಂತೇವೆ ಸರ್.
ಮಧು ಬಂಗಾರಪ್ಪನವರು ನಿಗ ತಗೋಬೇಕು, ತಗೊಂಡ ಹೋದ್ರೆ ನಾವು ವಿಷ ಕುಡಿಯೋದಂತ ನಿಜ ಜೈಲು ಅನ್ಭವಿಸೋಕು ಸಿದ್ಧ.
ಅವ್ರು ವಿಷ ತಗೊಳ್ಳಿ, ನೀವ್ಯಾಕೆ ವಿಷ ತಗೋ? ನಾವು ಜೈಲ್ ಬರೋ ಕಾರ್ಯಕ್ರಮವನ್ನು ಮಾಡ್ತೀವಿ, ಇವರ ಕಚೇರಿಗಳನ್ನ ಘೇರಾವ್ ಮಾಡಂತ ಕೆಲಸವನ್ನು ನಾವು ಮಾಡ್ತೀವಿ. ಸರ್ಕಾರ ಆದೇಶಗಳನ್ನು ಪಾಲಿಸದ ಅಧಿಕಾರಿಗಳಿಗೆ
ಬಂಗಾರಪ್ಪನವರು ನಿಧನರಾದ ನಂತರ soraba ತಾಲೂಕಿನ ರೈತರ ಮೇಲೆ ಹೆಚ್ಚು ದಬ್ಬಾಳಿಕೆಯಾಗುತ್ತಿದೆ. ಮಲೆನಾಡಿನ ಭಾಗದ ರೈತರಿಗೆ ಒಂದಲ್ಲ ಒಂದು ಕಷ್ಟಗಳು ನಿರಂತರವಾಗಿ ತಪ್ಪುತ್ತಿಲ್ಲ. ರೈತ ಹೋರಾಟಗಾರ ತೀನಾ ಶ್ರೀನಿವಾಸ್ ಹೇಳಿಕೆ.
ಯಾತಕ್ಕಾಗಿ ಹೋರಾಟ? ಕಾನೂನಂತೆ ಕಾನೂನು. ಸರ್ಕಾರ ಆದೇಶಗಳನ್ನು ಪಾಲಿಸದ ಅಧಿಕಾರಿಗಳಿಗೆ
ಹೌದು, ಮಲೆನಾಡಿನ ಭಾಗದ ರೈತರಿಗೆ ಒಂದಲ್ಲ ಒಂದು ಕಷ್ಟಗಳು ತಪ್ಪುತ್ತಿಲ್ಲ. ಕಾರಣ, ಅರಣ್ಯ ಇಲಾಖೆ ಹಾಗೂ ತಾಲೂಕು ಆಡಳಿತಗಳಿಂದ ಪ್ರತಿನಿತ್ಯ ರೈತರ ಮೇಲೆ ನಡೆಯುತ್ತಿರುವ ದಬ್ಬಾಳಿಕೆ ನಿರಂತರವಾಗಿ ಕಂಡುಬರುತ್ತಿದೆ ಎಂದು ಇದಕ್ಕೆ ಸಂಬಂಧಪಟ್ಟಂತೆ ಇಂದು soraba ತಾಲೂಕು ಕಚೇರಿ ಮುಂದೆ ಪ್ರತಿಭಟನೆಯನ್ನ ಮಾಡಿದ್ದಾರೆ ನೂರಾರು ರೈತರು.
ಮಾತಿಗೆ ತಪ್ಪಿದ ಸಿದ್ದರಾಮಯ್ಯನವರಿಗೆ, ಪಾದಯಾತ್ರೆ ಮಾಡಿ ಮೌನದಿಂದಿರುವ ಮಧು ಬಂಗಾರಪ್ಪನವರಿಗೆ, ರೈತರ ಸಮಸ್ಯೆಗಳನ್ನು ನಿರ್ಲಕ್ಷ್ಯ ಮಾಡುತ್ತಿರುವ ಸರ್ಕಾರಕ್ಕೆ, ರೈತ ವಿರೋಧಿ ಅಧಿಕಾರಿಗಳಿಗೆ.
ಅನೇಕ ವರ್ಷಗಳಿಂದ ಆನವಟ್ಟಿ ಹೋಬಳಿಯ ತಲ್ಲೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಎಣ್ಣೆಕೊಪ್ಪದ ರೈತರು ಅರಣ್ಯ ಇಲಾಖೆಗೆ ಸಂಬಂಧಪಟ್ಟಂತಹ ಜಾಗ ಸರ್ವೆ ನಂಬರ್ 306ರಲ್ಲಿ 1978ರ ಹಿಂದಿನಿಂದ ಕೂಡ ಉಳುಮೆ ಮಾಡಿಕೊಂಡು ಬರುತ್ತಿದ್ದಾರೆ. ಅದರಿಂದ ಜೀವನವೂ ಕೂಡ ಕಟ್ಟಿಕೊಂಡಿದ್ದಾರೆ. ಇಂತಹ ರೈತರನ್ನ ಈಗ ಸರ್ಕಾರ ಒಕ್ಕಲೆಬ್ಬಿಸುತ್ತಿದೆ. ಈ ಹಿಂದೆಯೂ ಕೂಡ ಈ ಜಮೀನಿಗೆ ಸಂಬಂಧಪಟ್ಟಂತೆ ಹಲವಾರು ಹೋರಾಟಗಳು ನಡೆದಿದ್ವು ಮತ್ತು ಈ ಹೋರಾಟದಲ್ಲಿ ಎಷ್ಟೋ ಜನ ರೈತರು ಜೈಲು ಪಾಲಾಗಿದ್ರು. ಅಂದಿನಿಂದ ಇಂದಿನವರೆಗೂ ತಮ್ಮ ಜಮೀನಿಗಾಗಿ ಹೋರಾಟ ಮಾಡಿಕೊಂಡು ಬರುತ್ತಿದ್ದಂತಹ ರೈತರಿಗೆ ನ್ಯಾಯ ಸಿಗುವುದಾದರೂ ಯಾವಾಗ? ತಾಳಗುಪ್ಪ ಭಾಗದಲ್ಲಿಯೂ ಕೂಡ ಇದೇ ರೀತಿ ಕೆಲ ರೈತರು ಕಣ್ಣೀರು ಹಾಕುತ್ತಿದ್ದಾರೆ. ಜಮೀನು ಕಳೆದುಕೊಂಡು ತಮ್ಮ ಮಗನು ಹುಚ್ಚನಾಗಿದ್ದಾನೆ ಎಂದು ತಾಯಿ ಕಣ್ಣೀರು ಹಾಕಿರುವುದು ನೋಡಿದ್ರೆ ಮನ ಕಲಕುತ್ತದೆ.
ನಮ್ಮ ಜಿಲ್ಲೆದ MLA, taluk MLAಗಳು ನಮ್ಗೆ ಸ್ಪಂದಿಸ್ತಾ ಇದ್ರೆ ಅವ್ರ ಮನೆಗೆ ಹೋಗಿ ಧರಣಿ ಕೂತು ಏನು ನಮಗೆ ಜಮೀನು ಕೊಡ್ಲಂಗಿದ್ರೆ ಅವ್ರ ಮನೆ ಮುಂದ್ಗಡೆನೆ ವಿಷ ತಗೊಂತೇವೆ ಸರ್ ಎಲ್ಲರೂ.
ಏ ವಿಷ ತರಲ್ಲ.
ಇದನ್ನಲ್ರಿ ತೋಟ ಹೋತಂತ ಹೇಳ್ರಿ, ಹುಚ್ಚಾಗಿ ಒಂಥರ ಕೆಟ್ಟ ಇದನ್ನ ಅಭ್ಯಾಸ ಮಾಡಕತ್ತಿ ಬಿಟ್ಟ.
ಪಾಠ.
ಮದುವೆ ಇಲ್ಲ, ಹಬ್ಬಿಲ್ಲ. ನಮ್ಮ ಪರಿಸ್ಥಿತಿ ಬೀದಿ ಪಾಲಾಗೈತ್ರಿ, ನಮ್ದು ಏನೂ ಇಲ್ಲ. ನಿನ್ನೇನು ಒಂದು ದಿವಸ ತಗೊಂಡು ಒಂದು ನೋಡ್ರಿ ನಮ್ಮ ಪರಿಸ್ಥಿತಿ ಬೀದಿಗೆ.
ನಮ್ಮ ಗಂಡಗೂ ಕಣ್ ಕಾಣಂಗಿಲ್ಲ, ಏನೇ ಇಲ್ಲ. ಅದ್ರ ಪರಿಸ್ಥಿತಿನೂ ಹಂಗಾಗೈತ್ರಿ.
ಭೂಮಿ ಬಗ್ಗೆ ಭಾಳ ತ್ಯಾಗ ಮಧು ಬಂಗಾರಪ್ಪನವರು ನಿಗಾ ತಗೋಬೇಕು, ತಗಂದ ಹೋದ್ರೆ ನಾವು ವಿಷ ಕುಡಿಯೋದಂತೂ ನಿಜ, ಜೈಲು ಅನ್ಭವಿಸೋಕು ಸಿದ್ಧ.
ಅವ್ರು ಹೊಡ್ಸಿದ್ರಿ. ನಿನ್ನ ಅಷ್ಟೇ ಬಂದೈತ್ ನೋಡ್ರಿ. ಅದೊಂದು ಕೆಲ್ಸ ದುಡಿಯಾಕು ಆಗಂಗಿಲ್ಲ, ಶಕ್ತಿ ಇಲ್ಲ. ಮಗ ನೋಡಿರ್ ಮದುವಿಲ್ಲ, ಹಬ್ಬಿಲ್ಲ, ಅವನು ಹುಚ್ಚಾಗ್ಬಿಟ್ಟ.
ನಮ್ಮ ಕರ್ನಾಟಕದಾಗ ಮಿನಿಸ್ಟರ್ ಇದ್ದಂಗೆ ಅವರು ಮದನ್ ಗೋಪಾಲ್ ಅಂತ ಹೇಳಿ ಅವರೇ ವೆರಿಫಿಕೇಷನ್ ಮಾಡಿ ಅವರಿಗೆ ಜಮೀನು ಕೊಡ್ರಿ ಅಂದರೂ ಕೂಡ ಈ ಫಾರೆಸ್ಟ್ DF ಅವರು ನಮ್ಮ ಅರ್ಜಿಗಳನ್ನು ಎಲ್ಲಿ ಕಸದ ಬುಟ್ಟಿಗೆ ಹೋಗಿದ್ನೋ ಏನು ಮಾಡಿದ್ನೋ 13 ಅರ್ಜಿ ಮಾತ್ರ ಸಿಂಧುತವಾಗಿ ಪರಿಶೀಲನೆ ಮಾಡೋಕೆ, ಅದು ಜಮೀನು ಐತೋ ಇಲ್ಲೋ ಅಂತ ಹೇಳಿ ಪರಿಶೀಲನೆ ಮಾಡೋಕೆ ಮಾತ್ರ ನಮ್ಮ ತಲ್ಲೂರು ಗ್ರಾಮದ ವಿಲೇಜ್ ಅಕೌಂಟರಿಗೆ ಕಳ್ಸ್ಯಾನ.
ಬಂಗಾರಪ್ಪನಂತವರು ಸತತವಾಗಿ 7 ವರ್ಷ ಈ ಕ್ಷೇತ್ರದಲ್ಲಿ ಗೆದ್ದು ರಾಜ್ಯದ ಮುಖ್ಯಮಂತ್ರಿಗಳಾಗಿ ಇಡೀ ರಾಜ್ಯದ ಜನರಿಗೆ ಬಗರುಕುಂ ಭೂಮಿ, ಸರ್ಕಾರಿ ಭೂಮಿ, ರೆವಿನ್ಯೂ ಭೂಮಿ ಕೊಡ್ಲಿಕ್ಕೆ ಒಂದು ಕಾನೂನನ್ನೇ ಮಾಡಿ ಪ್ರತಿಯೊಂದು ಕುಟುಂಬಕ್ಕೂ 4 ಎಕರೆ 38 ಗುಂಟೆವರೆಗೆ ಏನೂ ಜಮೀನಿಲ್ಲದೆ ಇದ್ದವರಿಗೆ ಕೊಡೋದಕ್ಕೆ ಸರ್ಕಾರದ ಆದೇಶ ಮಾಡಿ ರಾಜ್ಯಾದ್ಯಂತ ಜನರಿಗೆ ಭೂಮಿ ಸಿಗಂಗ್ ಮಾಡಿದವರು ಬಂಗಾರಪ್ಪನವರು. 27/4/1978ರ ಹಿಂದೆ ಯಾರು ಅರಣ್ಯ ಭೂಮಿ ಸಾಗುವಳಿ ಮಾಡಿದ್ರೆ ಕೈ ಬರಹದ ಪಾಣಿ ಮತ್ತೆ TT ದಂಡ ಕಟ್ಟಿದ ರಸೀದಿ ಯಾವುದೇ ದಾಖಲೆಗಳಿದ್ರೆ ಅವರಿಗೆ 3 ಎಕರೆ ಜಮೀನನ್ನ ಏನೂ ಇಲ್ಲದೆ ಇದ್ದವರಿಗೆ ಮಂಜೂರು ಮಾಡಬೇಕು ಅಂತ ಆದೇಶಗಳಿದೆ. ಇದಕ್ಕೋಸ್ಕರ 1996ರಲ್ಲಿ ಕೇಂದ್ರ ಸರ್ಕಾರ 43,000 ಎಕರೆಯನ್ನ ರಾಜ್ಯದ ರೈತರಿಗೆ ಕೊಡ್ಲಿಕ್ಕೆ ಬಿಡುಗಡೆ ಮಾಡಿದೆ. ನಮ್ಮ ರಾಜ್ಯದಲ್ಲಿ 20,000 ರೈತರು ಈ ಕ್ಯಾಟಗರಿಲಿ ಬರ್ತಾರೆ. ಅರಣ್ಯ ಇಲಾಖೆಯವರೇ 20,000 ಕುಟುಂಬಕ್ಕೆ ಜಮೀನು ಕೊಡಬೇಕು ಅಂತ ಶಿಫಾರಸು ಮಾಡಿದ್ದಾರೆ. ಅರಣ್ಯ ಭವನದಲ್ಲಿ ಎಲ್ಲ ಅರ್ಜಿಗಳು ಕೊಳಿತಾ ಬಿದ್ದಿದೆ 30 ವರ್ಷದಿಂದ. ಆದ್ರೆ ಎಣ್ಣೆ ಕೊಪ್ಪದ ಎಲ್ಲ ಕಡೆನೂ ಸಾಗುವಳಿಲಿದ್ದಾರೆ ರೈತರು. ಆದ್ರೆ ನಮ್ಮ ಎಣ್ಣೆ ಕೊಪ್ಪದ ರೈತರಿಗೆ ಇವತ್ತು ಅವರು ಸಾಗುವಳಿಲಿ ಇಲ್ಲದೆ ಇದ್ದಂಗೆ ವೇದ ಮೂರ್ತಿ ಅಂತ ಒಬ್ಬ ಜಿಲ್ಲಾಧಿಕಾರಿ ಆಗಿದ್ದ, ಒಬ್ಬ ಅಯೋಗ್ಯ, ಅವನ ಕಾಲದಲ್ಲಿ ಇವರ ಜಮೀನನ್ನ ಸಾಗುವಳಿ ಮಾಡ್ತಿದ್ದವರಿಗೆಲ್ಲ ಅವರಿಗೆ ಹೊಡೆದು ಬಡ್ದು ಓಡಿಸಿ ಜಮೀನಿಂದ ಸುಮಾರು 5 ದಿನಗಳ ಕಾಲ ಜೈಲಿಗೆ ಹಾಕಿ ಅವರನ್ನ ಆ ಭೂಮಿಯಿಂದ ಒಕ್ಕಲೆಬ್ಸಿ ಶ್ರೀಗಂಧದ ನಾಡು ಅಂತಾನೆ ಅಂತ ಸುಡುಗಾಡು ಹಾಕಿಟ್ಟಿದ್ದಾನೆ. ಇವತ್ತು ರೈತರನ್ನ ಬೀದಿ ಪಾಲು ಮಾಡಿದ್ದಾರೆ. ಇವರೆಲ್ಲರೂ ಕಲ್ ಕಡಿಯೋದು, ಬೇರೆ ಬೇರೆ ಕೂಲಿ ಉದ್ಯೋಗದಲ್ಲಿ ಕೆಲಸ ಮಾಡ್ತಕ್ಕಂಥವ್ರು. ಅದಕ್ಕೋಸ್ಕರ ಇವತ್ತು ನಾವೇನ್ ಕೇಳ್ತಿದೀವಿ ಅಂದ್ರೆ, ಬಂಗಾರಪ್ಪನವ್ರು ಇವತ್ತು ರಾಜ್ಯಕ್ಕೆ ಭೂಮಿ ಕೊಟ್ರು. ನಾವು ಜಿಲ್ಲಾ ಉಸ್ತುವಾರಿಯ ಸಚಿವರಾದಂತ ಮಧು ಬಂಗಾರಪ್ಪನವ್ರ ಹತ್ರ ನಾವ್ ಏನ್ ಕೇಳ್ತೀವಿ ಅಂದ್ರೆ, ಭಾರತ ಸರ್ಕಾರ ಕರ್ನಾಟಕ ಸರ್ಕಾರದ ಆದೇಶ ಉಲ್ಲಂಘನೆ ಮಾಡಿ ನಮ್ಮ ಎಣ್ಣೆಕೊಪ್ಪದ ರೈತರನ್ನೇನು ಒಕ್ಕಲೆಬ್ಸಿ ಇವತ್ತು ಅಲ್ಲಿ ಅಕೇಶಿಯಾ ಬೆಳೆದಿದ್ದಾರೆ. ಕೂಡಲೇ ಅಕೇಶಿಯನ್ನ ತೆಗೆಸಿ ಸರ್ಕಾರದ ಕಾನೂನುಗಳಂತೆ ರೈತರಿಗೆ ಭೂಮಿ ಹಕ್ಕುಪತ್ರ ಕೊಡಬೇಕು ಅಂತ ಇವತ್ತು ಬೇಡಿಕೆಯನ್ನಿಟ್ಟು ನಾವಿಲ್ಲಿ ಬಂದಿದ್ದೀವಿ.
ಈ ಬೇಡಿಕೆ ಕೂಡಲೇ ಈಡೇರ್ಬೇಕು. ಬೇಡಿಕೆ ಈಡೇರ್ದಿದ್ರೆ ನಾವು ಜೈಲಿಗೆ ಹೋಗಕ್ಕೂ ಹೋರಾಟವನ್ನ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ನಾವೆಲ್ಲ ಹೇಳ್ತಾ ಇದ್ದೀವಿ. ಕೆರೆಹಳ್ಳಿ ತಾಲೂಕದಲ್ಲಿ ಸುಮಾರು 45 ಜನ 50 ಜನರ ಜಮೀನುಗಳನ್ನ ಫಾರೆಸ್ಟ್ ಸೆಟ್ಲ್ಮೆಂಟ್ ಆಫೀಸರ್ ಅಂತ, ಅದು ಕೋರ್ಟ್ ಇದ್ದಂಗೆ, ಅವರೇ ರೈತರಿಗೆ ಭೂಮಿಯನ್ನ 3-3 ಎಕರೆ ಕೊಡಬೇಕು ಅಂತ ಹೇಳಿ ಸುಮಾರು 140 ಎಕರೆಯನ್ನ ಅರಣ್ಯ ಇಲಾಖೆ ಸೆಟ್ಲ್ಮೆಂಟ್ ಆಫೀಸರು ರಿಲೀಸ್ ಮಾಡಿದ್ರು ಸಹ 2012ರಲ್ಲಿ 2022ರಲ್ಲಿ ರೈತರ ತೋಟವನ್ನ ಕಡಿದ್ರು. ರೈತ ಸುಮಾರು 32ರಿಂದ 50 ಕುಟುಂಬಗಳ ರೈತರನ್ನ ಕೆರೆಹಳ್ಳಿ ತಾಳಗುಪ್ಪದಲ್ಲಿ ಬೀದಿ ಪಾಲ್ ಮಾಡಿದ್ರು. ಆವಾಗ ಮಧು ಬಂಗಾರಪ್ಪನವರು ಕೆರೆಹಳ್ಳಿಯಿಂದ ಶಿವಮೊಗ್ಗ ಡೆಂಟಲ್ ಕಾಲೇಜವರೆಗೆ ಪಾದಯಾತ್ರೆ ಮಾಡಿದ್ರು, MLA ಆದ್ರು. ಆದ್ರೆ ಕೆರೆಹಳ್ಳಿ ತಾಳಗುಪ್ಪದವರಿಗೆ ವಾಪಸ್ಸು ಸರ್ಕಾರದ ಕಾಯ್ದೆ ಅಂತ ಇದ್ರು ಸಹ ಭೂಮಿ ಸಿಗ್ಲಿಲ್ಲ. ಈಗ ಮತ್ತೆ 2022ರಲ್ಲಿ ಮಧು ಬಂಗಾರಪ್ಪನವರು ಆಯನೂರಿಂದ ಶಿವಮೊಗ್ಗಕ್ಕೆ ಪಾದಯಾತ್ರೆ ಮಾಡಿದ್ರು. ಮುಳುಗಡೆ ರೈತರ ಸಮಸ್ಯೆ, ಅರಣ್ಯ ಜಮೀನಿನ ಸಮಸ್ಯೆ ಬಗೆಹರಿಸಬೇಕು ಅಂತ ಮಾಡಿದ್ರು. ಈಗ ಮಂತ್ರಿನೂ ಆಗಿದ್ದಾರೆ. 2.5 ವರ್ಷ ಕಳೆದ್ರು ಸಹ ಕೆರೆಹಳ್ಳಿ ತಾಳಗುಪ್ಪದವರಿಗೆ ಜಮೀನು ವಾಪಸ್ ಸಿಗ್ಲಿಲ್ಲ, ಎಣ್ಣೆಕೊಪ್ಪದವರಿಗೂ ಸಿಗ್ಲಿಲ್ಲ. ಅನಿವಾರ್ಯವಾಗಿ ಇವತ್ತು ಹೋರಾಟಕ್ಕೆ ಇಳಿಬೇಕಾದಂತ ಪರಿಸ್ಥಿತಿ ಇದೆ. ನಾವು ಜೈಲ್ ಬರೋ ಕಾರ್ಯಕ್ರಮವನ್ನು ಮಾಡ್ತೀವಿ, ಇವರ ಕಚೇರಿಗಳನ್ನ ಗೇರಾವ್ ಮಾಡೋಂಥ ಕೆಲಸವನ್ನು ನಾವು ಮಾಡ್ತೀವಿ.
ರೈತರು ತಮ್ಮ ಹಕ್ಕುಗಳಿಗಾಗಿ ಸರ್ಕಾರದ ಬಳಿ ಹೋರಾಟ ಮಾಡುವುದು ಅನಿವಾರ್ಯ ಎಂಬುದು ಮೇಲ್ನೋಟಕ್ಕೆ ಕಂಡುಬರುತ್ತಿದೆ. ಮುಂದಿನ ದಿನಗಳಲ್ಲಿ ಈ ಹೋರಾಟ ಯಾವ ದಿಕ್ಕಿನಲ್ಲಿ ಸಾಗುತ್ತದೆ ಎಂದು ಕಾದು ನೋಡೋಣ. ಪ್ರತಿಭಟನೆಯಲ್ಲಿ ಎಣ್ಣೆಕೊಪ್ಪ, ಕೆರೆಹಳ್ಳಿ ಮತ್ತು ತಾಳಗುಪ್ಪದ ನೂರಾರು ರೈತರು ಭಾಗವಹಿಸಿದ್ರು. Vijay Gowli, news12 Kannada, Soraba.